ಅಲ್ಲಪ್ಪ, ಲೈಟು ರೆಕಾರ್ಡ್ ಆಗ್ತಿದೆ. ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು. ಸೊ ಇವತ್ತು ನಾವೆಲ್ಲ ಹಿಂದಿನ ವಿಡಿಯೋ ಪ್ರಕಾರ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ, ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸು ಮಾಡೋಕ್ಕೆ ಸಿಕ್ಕಾಪಟ್ಟೆ ಲಾಗಿನ್ ಮಾಡ್ತಾ ಇದ್ದಾರೆ ಯಂಗ್ಸ್ಟರ್ಸು. ಸೊ ಇವತ್ತಿನ ದಿನ ನೋಡಿ, ನೀವು ರೋಟೋವೇಟ್ರ್ ಮಾಡಿದ್ದೀವಿ. ಸೊ ಇವಾಗ ನಾವು ಹಸಲೆ ಗೊಬ್ಬರ ರೋಟೋವೇಟ್ರ್ ಮಾಡಿ ಹತ್ತು ದಿನದಲ್ಲಿ ನೀವು ಐದು ನೇಗಿಲು ಹೊಡಿಸ್ಬೇಕು. ಸೊ ಉದ್ದೇಶ ಏನು ಅಂದರೆ, ಇವಾಗ ನೋಡಿ ಇಲ್ಲಿ ತೋರಿಸ್ತೀನಿ. ಇವಾಗ ನಾವು ರೋಟೋವೇಟ್ರ್ ಮಾಡಿ ಹತ್ತು ದಿನಕ್ಕೆ ಎಲ್ಲ ಒಣಗಿದೆ ಭೂಮಿ, ಭೂಮಿನೂ ಸ್ವಲ್ಪ ಡ್ರೈ ಆಗಿದೆ. ಆಮೇಲೆ ನಾವೇನು ಎಲ್ಲ ಡ್ರೈ ಹಂಗೆ ಬಿಟ್ಟಿದ್ರಿ ನೋಡಿ, ಇದೆಲ್ಲ ಒಣಗಿದೆ, ಚೆನ್ನಾಗೆ ಒಣಗಿದೆ. ಆಮೇಲೆ ಒಳಗಡೆನೂ ಮಿಕ್ಸ್ ಆಗಿದೆ ರೋಟೋವೇಟ್ರ್ ಹೊಡೆದಾಗ. ಆಮೇಲೆ ಇದ್ರದ್ದು ಸ್ಮೆಲ್ಲು ನೋಡಿ, ಎಲ್ಲ ಇಲ್ಲಿ ಎಲೆಗಳು ಕಾಣ್ತಾ ಇದೆ, ಇಲ್ಲೆಲ್ಲ ಎಲೆಗಳೆಲ್ಲ ಇವಾಗ ಗೊಬ್ಬರ ಆಗ್ತಾ ಇದೆ. ಆಮೇಲೆ ನೀವು ಚೆಕ್ ಮಾಡ್ಬೋದು, ಸ್ಮೂತಾಗಿದೆ. ಆಮೇಲೆ ಸ್ಮೆಲ್ಲು ಘಮ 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 ಅಂತಿದೆ, ಅದೆಲ್ಲ ಎಲ್ಲ ಕಳೀತಾ ಇದೆ. ಸೊ ಇಲ್ಲಿ ಮಿಲಿಯನ್ಸ್ ಆಫ್ ಮಿಲಿಯನ್ಸ್ ಮೈಕ್ರೋಬ್ಸ್ ಎಲ್ಲ ನಾವೇನು ಕ್ರಿಯೇಟ್ ಮಾಡಿದ್ದೀರಿ ಅದೆಲ್ಲ ಇಲ್ಲಿ ಒಂದು living living family, living forest ಅನ್ಬೋದು, ಮೈಕ್ರೋಬಿಯಲ್ ಫಾರೆಸ್ಟ್ ಅನ್ಬೋದು, ಎಲ್ಲ ತುಂಬ ಚೆನ್ನಾಗಾಗಿದೆ. ಸೊ ಇಲ್ಲಿ ನೋಡ್ಬೋದು, ಎಲ್ಲ ಎಲೆಗಳು ನೋಡ್ಬೋದು, ಎಲ್ಲ ಚೆನ್ನಾಗಿ ಗೊಬ್ಬರ ಆಗ್ತಾಯಿದೆ, ಕಳೀತಾ ಇದೆ ಅಲ್ಲಿ.
ಕೊಳಿತಿಲ್ಲ, ಅದು ಕಳೀತಾ ಇರೋದು.
ಸೊ ಇದ್ರದ್ದೆಲ್ಲ ನಿಮಗೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ, ಘಮ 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 ಅಂತ ಇರುತ್ತೆ. ಸೊ ಎನಿವೇಸ್, ನಮ್ಮ ಉದ್ದೇಶ ಏನಂದರೆ, ಇವಾಗ ಒಂದು ಟೆನ್ ಡೇಸಲ್ಲಿ ಸ್ವಲ್ಪ ಎಲ್ಲ ಅದು ಕಳಿಯೋಕೆ ಬಿಟ್ಟಿರ್ತೀವಿ. ಅದ್ರ ಜೊತೆಗೆ ನಾವಿವಾಗ ಈ ಸ್ಟೆಪ್ಪು ನನಗೆ ಆ್ಯಕ್ಚುಲಿ ತುಂಬ ಸೈಂಟಿಫಿಕಲಿ ನಾವು ಮಾತಾಡಬೇಕಂದ್ರೆ ಈ ಸ್ಟೆಪ್ಪು ನಾವು ಆ್ಯಕ್ಚುಲಿ ಮಾಡೋಂಗಿಲ್ಲ, ಇನ್ನು ಮಾಡ್ತಾ ಇರಲಿಲ್ಲ.
ಮಾಡ್ತಾ ಇರಲಿಲ್ಲ.
ಬಟ್ ಏನಾಗಿದೆ ಅಂದರೆ, ರೀಸನ್ ಏನು ಅಂದರೆ, ಇವಾಗೆಲ್ಲ ನೀವೆಲ್ಲ ಇವಾಗ ಕೆಮಿಕಲ್ ಫಾರ್ಮಿಂಗ್ ಮಾಡಿರೋರು, ಯಾವ ಪದ್ಧತಿ ನೀವು ಹಿಂದೆ ಫಾಲೋ ಮಾಡಿದ್ದೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನಾಗುತ್ತೆ, ಈ ಟ್ಯಾಕ್ಟ್ರ್ ಓಡಾಡಿ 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 ಭೂಮಿ ಗಟ್ಟಿ ಆಗ್ಬಿಟ್ಟಿರುತ್ತೆ. ಕೆಮಿಕಲ್ ಹಾಕಿ ಹಾಕಿ ಒಂದು ಒಂದೂವರೆ ಅಡಿ ಕೆಳಗಡೆ ನಿಮಗೆ ಏನು ನಾನು ಕಾಂಪ್ಯಾಕ್ಷನ್ ಲೇಯರ್ ಅಂತೀರಿ, ಅದು ಒಳಗಡೆ ಗಟ್ಟಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಇದು ಒಂದು ಸತಿ ಮಾತ್ರ ನಾವು ಐದು ನೇಗಿಲು, ಸೊ ಐದು ನೇಗಿಲನ್ನ ಅಂದರೆ ಸ್ವಲ್ಪ ಭೂಮಿನ ಲೂಸ್ ಮಾಡ್ಕೊಳೋದು ಒಂದೇ ಸತಿ, ಲಾಸ್ಟ್ ಆಮೇಲೆ ತಿರ್ಗಾ ಮಾಡೋ ಹಾಗಿಲ್ಲ. ಇದು ನೋಡ್ಬೋದು, ಇದೆಲ್ಲ ಹಳೆ ಬೆಳೆ. ನಾವಿಲ್ಲಿ ಪಪ್ಪಾಯ ಇತ್ತು, ಅದ್ರದ್ದು ಬೇರುಗಳು ಇವೆಲ್ಲ. ಸೊ ಇದೆಲ್ಲ ಹಳೇದು ಏನೇನು ಕ್ರಾಪ್ ಬೆಳೆದಿರ್ತೀರಿ, ಇವಾಗ ಪಪ್ಪಾಯ ಇದ್ದಿದ್ದರಿಂದ ಇದೆಲ್ಲ ಹಳೆ ಬೇರು. ಸೊ ಬರೀ ರೋಟ್ರವೇಟ್ರಲ್ಲಿ ಇದು ಓಪನ್ ಆಗಿರಲ್ಲ. ಸೊ ಆ ಕಡೆ ಹೊಡಿತಾ ಇದ್ದಾರೆ ಇವಾಗ, ನೋಡ್ಕೊಂಬರೋಣ. ನೋಡಿ, ಇದೆಲ್ಲ ಏನು ಒಣಗಿ ಇವಾಗ ಹತ್ತು ದಿನ ಆಗಿದೆ. ಸೊ ವೀಕ್ಷಕರೇ, ಮೇಯ್ನ್ ಕಾನ್ಸೆಪ್ಟ್ ಏನು ಅಂದರೆ, ಮಳೆ ಇದ್ದಾಗ ಮಳೆ ಬಂದಿರ್ಬೋದು, ನಿಮಗೊಂದು one week to ten days ಗ್ಯಾಪಲ್ಲಿ ನೋಡಿಕೊಂಡು, ಜಾಸ್ತಿ ಮಳೆ ಬಂದರೂ ಹೊಡೆಯೋಕ್ಕಾಗಲ್ಲ, ಲೇಟ್ ಆಗ್ಬಿಡುತ್ತೆ ಆಮೇಲೆ. ಸೊ ನೋಡಿಕೊಂಡು ಒಂದು ವಾರ ಹದಿನೈದು ದಿನದಲ್ಲೇ ಮುಗಿಸ್ಕೊಂಬಿಡಿ. ಕಾನ್ಸೆಪ್ಟ್ ಇಷ್ಟೇ. ಇನ್ನೂ ಒಂದು ಟೆನ್ ಡೇಸಲ್ಲಿ ನಾವೇನು ಬಾಳೆ ನಾಟಿ ಮಾಡ್ತೀರಿ, ಇದು ಸ್ವಲ್ಪ ಫೈ ಐದು ನೇಗಿಲು ಐದು ನೇಗಿಲಲ್ಲಿ ಹೊಡೆದ್ರೆ ಸ್ವಲ್ಪ ಭೂಮಿ ಸ್ವಲ್ಪ ಆಳದಿಂದ ಲೂಸ್ ಆಗುತ್ತೆ. ಸೊ ನೆಕ್ಸ್ಟು ಬಿಟ್ಕೊಳಕ್ಕೆ ಬೇರೆಲ್ಲ ಬೇಗ ಬೆಳೆಯುತ್ತೆ ಅಂತ. ಇವಾಗ ನಾವು ಮುಂಚೆಯಿಂದನೇ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ಮುಂಚೆನೇ ನಿಮಗೆ ಬುಡ ಒಳಗಡೆ ಫ್ರೀ ಇರುತ್ತೆ. ಅಂದರೆ I mean to say soil layers soft ಇರೋದ್ರಿಂದ ನಿಮಗೆ ಆರಾಮಾಗೆ ಅದು ಬೇರುಗಳು ಹೋಗುತ್ತೆ. ಸೊ ನೀವೆಲ್ಲ ಕೆಮಿಕಲ್ ಫಾರ್ಮಿಂಗ್ ಮಾಡಿರೋರು ಇಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿರೋರೇ ಇರಲಿ, ಒಂದು ಸತಿ ಐದನೇಗ್ಲು ಹಾಕ್ಸ್ಬಿಡಿ. ನೋಡ್ಬೋದು ಇಲ್ಲಿ ಐದನೇಗ್ಲು. ಸೊ ಇದು ಐದನೇಗ್ಲು ಹಾಕ್ಕೊಂಬಂದಿದ್ದೀವಿ. ಸೊ ಈಸ್ಟಿಂದ ವೆಸ್ಟು, ನಾರ್ತಿಂದ ಸೌತು.
ಈ ಸ್ ಇಳಿಜಾರಿಗೆ ಅಡ್ಲಾಗಿ ಹೊಡಿಬೇಕು.
ಅಲ್ಲ, ಇಳಿಜಾರಿಗೆ ಆಪೋಸಿಟಾಗಿ ಹೊಡೀಲಿ, ಆಮೇಲೆ ತಿರ್ಗಾ ಈ ಕಡೆ ಒಂದು ಹೊಡಿತಾರಲ್ಲ.
ಈ ಕಡೆಯಿಂದ ಈ ಕಡೆ
ಬೇಸಿಕ್ಲಿ ಏನು ಅಂದರೆ ನಿಮ್ಗೆ ಎಲ್ಲಿ ಡೌನ್ ಇದೆ, ನೀವು ಯಾವಾಗ ರೋಟಾವೇಟ್ರ್ ಎರಡನೇ ರೌಂಡ್ ಹೊಡಿತೀರೋ ಅದು ಅಡ್ಡ ಇರಬೇಕು.
ಅದನ್ನು ಅಡ್ಡ ಬರಬೇಕು.
ಆವಾಗ ಮಳೆ ಏನಾದ್ರು ಇವಾಗ ನೀವು ರೋಟಾವೇಟ್ರ್ ಹೊಡ್ಸಿರ್ತೀರ, ತಕ್ಷಣ ಮಳೆ ಬಂದ್ಬಿಡುತ್ತೆ. ಅವಾಗೇನಾಗುತ್ತೆ, ಇಲ್ಲಿರೋ ಫಲವತ್ತತೆ ಎಲ್ಲ ನೀರಲ್ಲಿ ಕೊಚ್ಕೊಂಡು ಆಚೆ ಹೊಟ್ಟೋಗ್ಬಿಡುತ್ತೆ.
ಟಾಪ್ ಸಾಯಿಲೆಲ್ಲ
ಸೊ ಹಾಗಾಗಿ ಪೂರ್ವ ಪಶ್ಚಿಮ ಹಾಂ ಹಾಂ ಸ್ಲೋಪ್ ಮೇಲೆ ಡಿಪೆಂಡ್ ಆಗುತ್ತೆ.
ಸ್ಲೋಪ್, ಡಿಪೆಂಡ್ ಅಪಾನ್ ಸ್ಲೋಪ್.
ಸೊ ಫಸ್ಟ್ ಏನು ಮಾಡಿ, ಫಸ್ಟು ಫ್ಲೋ ಸ್ಲೋಪ್ ಎಲ್ಲಿದೆ ಆ ಕಡೆ ಓಡಿಸ್ಬಿಡಿ ಫಸ್ಟು. ಆಮೇಲೆ ತಿರ್ಗಾ ಆಪೋಸಿಟ್ ಓಡಿಸಿದಾಗ ಏನಾಗುತ್ತೆ, ನೀರು ಕೊಚ್ಕೊಂಡು ಡೌನ್ ಹೋಗಲ್ಲ. ಸೊ ಅದೊಂದು ಜ್ಞಾಪಕ ಇಟ್ಕೊಳ್ಳಿ. ಸೊ ಐದನೇಗ್ಲು ಓಡಿಸ್ಬೇಕಾಗಿದೆ. ಸೊ ಐದನೇಗ್ಲು ಓಡಿಸಿದಾಗ ನಿಮ್ಗೆ ಇನ್ನೂ ಭೂಮಿ ಎಲ್ಲ ಮಣ್ಣು ತಿರುವಾಕುತ್ತೆ ಎಲ್ಲ ನೀಟಾಗಿ. ಸೊ ಹಾಗಾಗಿ ಎಲ್ಲ ಚೆನ್ನಾಗೇ ಗೊಬ್ಬರ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ತೆಂಗಿದ್ರೆ ಒಂದು ಐದು ಅಡಿ ಬಿಟ್ಟು ಹೊಡೆಯೋದು.
ಹ್ಞೂ ಹಾಂ, ಮಧ್ಯದಲ್ಲಿ ತೆಂಗಿರೋರು ನೋಡ್ಬೋದು. ಇವಾಗ ನಮ್ಮದು ತೆಂಗಿದೆ ನೋಡಿ, ಇದು ಸ್ಕ್ವೇರು ಐದು ಅಡಿ ನಾವು ಬಿಡಿಸಿದ್ದೀರಿ. ಸೊ ಮಿನಿಮಮ್ ಇದು ಐದು ಅಡಿ ಬಿಟ್ಟು ಹೊಡಿಬೇಕಾಗುತ್ತೆ. ಯಾಕಂದರೆ ಇಲ್ಲೆಲ್ಲ ನಾವು ಗರಿ ಹಾಕಿ ಬೇರುಗಳು ತುಂಬ ಡ್ಯಾಮೇಜ್ ಆಗಬಾರ್ದು.
ಹಾಂ,
ಸೊ ನಾವು ಹೆಂಗಿದ್ರು ಬಾಳೆ ಪಕ್ಕಕ್ಕೆ ಹಾಕೋದು ಇಲ್ಲ ಹೆಂಗಿದ್ರು. ಸೊ ಹಾಗಾಗಿ ಅಲ್ಲಿಂದ ಒಂದು ಐದಾರು ಅಡಿ ನೀವು ಬಿಟ್ಟೇ ನಾವು ಐದನೇಗ್ಲು ಹೊಡಿಸ್ಬೇಕು.
ಆಮೇಲೆ ಇನ್ನೊಂದೇನು ಅಂದರೆ, ಈಗ ತೆಂಗಿಗೆ ತುಂಬ ಹತ್ರದಲ್ಲಿ ಹೊಡೆಯೋಕೆ ಹೋದರೆ ಈಗೆಲ್ಲ ದುಂಬಿಗಳು ಬರ್ತಾಯಿದೆ ಈಗ, ರೆಡ್ ಕಲರು.
ಹ್ಞೂ ಹ್ಞೂ ಹಾಂ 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 ಓಕೆ.
ಅದು ಒಳಗಡೆ ಹೋಗ್ಲಿಕ್ಕೆ ಸ್ವಲ್ಪ ಡ್ಯಾಮೇಜ್ ಆದರೆ ಈಸಿ ಇರ್ತದೆ.
ಹ್ಞೂ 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 ಐದು ಅಡಿ ಬಿಟ್ಟು ಹೊಡಿಬೇಕು.
ಅದಕ್ಕೋಸ್ಕರ ಒಂದು ಐದು ಅಡಿ ಬಿಟ್ಟು ಹೊಡೀರಿ.
ಸೊ ತೆಂಗಿನ ಮರ ಇರೋರು ಹಂಗೆ ನೋಡ್ತಾ ಇರಿ. ಸೊ ತೆಂಗಿನ ಮರ ಯಾವ ಥರ ಡೆವಲಪ್ ಆಗುತ್ತೆ, ಹೆಂಗೆ ಹೆಂಗೆ ಗೊಬ್ಬರ ಹಾಕಬೇಕು ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀರಿ. ಸೊ ಅಷ್ಟೇ ಬೇಸಿಕ್ಲಿ. ಸೊ ಐದನೇಗ್ಲು ಫಸ್ಟ್ ಟೈಮರ್ಸ್ಗೆ ಬನ್ನಿ. ಸೊ ಹೊಸೊಬ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಬಲರಾಮ್ ನೇಗ್ಲು ಅಂತಾರೆ, ಐದು ನೇಗ್ಲು ಅಂತಾರೆ, ಎಷ್ಟೊಂಥರ ನೇಗ್ಲು, ತುಂಬ ಕನ್ಫ್ಯೂಸ್ ಆಗಿಬಿಡ್ತೀರಾ. ಸಿಂಪಲ್ಲು ಐದು ನೇಗ್ಲು ಯಾವ ಥರ ಇರುತ್ತೆ ಅಂತ ಇವಾಗ ತೋರಿಸ್ತೀನಿ ನಿಮಗೆ, ಬನ್ನಿ ನೋಡೋಣ. ಸೊ ಇದು ಐದು ನೇಗ್ಲು, ಹಿಂದೆ ಮೂರಿದೆ, ಮುಂದೆ ಎರಡಿದೆ. ಸೊ ಈ ನೇಗ್ಲು ಏನು ಮಾಡುತ್ತೆ ಅಂದರೆ ನೀಟಾಗಿ ಮಣ್ಣನ್ನು ಅಗಿಯುತ್ತೆ. ಸೊ ಸ್ಟಾರ್ಟ್ ಮಾಡಿ. ಸ್ವಲ್ಪ ಇದು ಮಣ್ಣು ಬೀಳಿಸ್ರಿ ಕೈ ಮೇಲೆ.
ಸೊ ಇದು ನೇಗಿಲು. ಸೊ ಈ ಥರದ್ದು ಐದಿದೆ, ಈ ಕಡೆ ಮೂರು, ಈ ಕಡೆ ಎರಡು, ಐದು ನೇಗಿಲಿದೆ. ಸೊ ಅದು ಮಣ್ಣನ್ನು ನೀಟಾಗಿ ಫ್ಲೋ ಮಾಡುತ್ತೆ.
ಒಂದು ಅರ್ಧ ಗಂಟೆ
ಬನ್ನಿವ್ರೆ, ಇಟ್ಕೊಳ್ಳಿ,
ನೋಡಿದ್ದೀನಿ
ಇಲ್ಲಿ ತೋರಿಸ್ಬೇಕಲ್ಲ, ನೀವು ನೋಡಿದಿರ. ಸೊ ವೀಕ್ಷಕರೇ ನೋಡ್ಬೋದು, ಇದು ಒಂದು ರೀಸನ್ನು. ತುಂಬ ಟ್ಯಾಕ್ಟ್ರ್ ಹೊಡಿತಾ ಇದ್ರೆ ಎರೆಹುಳಗಳು ಜೊತೆಗೆ ಬೇರೆ ಬೇರೆ ಜೀವಾಣುಗಳೆಲ್ಲ ಸತ್ತೋಗುತ್ತೆ. ಸೊ ಹಾಗಾಗಿ ಇದೇ ರೀಸನ್ ಯಾಕೆ ಪದೇ ಪದೇ ಟ್ಯಾಕ್ಟ್ರ್ ಹೊಡಿಬಾರ್ದು ಅಂತ ಹೇಳೋಕ್ಕೂ ಇದೊಂದು ರೀಸನ್ನು ನಿಮಗೆ ಲೈವು. ಸೊ ಇವಾಗ ನಾವೆಲ್ಲ ಹಸಿರೆಲೆ ಗೊಬ್ಬರ ಮಾಡಿರೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎರೆಹುಳ. ರೈತನ ಮಿತ್ರ, ಪದೇ ಪದೇ ನಾವು ಹೇಳ್ತಾ ಇದ್ದೀವಿ, ಬರೇ ಎರೆಹುಳ ಅಲ್ಲ, ಎಲ್ಲ ಜೀವಾಣುಗಳು ಎಲ್ಲನೂ ಮಿತ್ರಗಳೇ. ನಮಗೆ ಕೆಟ್ಟದು ಒಳ್ಳೆಯದು ಕೆಟ್ಟದು ಎಲ್ಲದನ್ನು ಮಿತ್ರನೇ. ಹಾಗಾಗಿ ನಾವೊಂದು ನ್ಯಾಚುರಲ್ ಸಿಸ್ಟಮ್ ಇದು, ಲಿವಿಂಗ್ ಸಿಸ್ಟಮ್. ಆ ನ್ಯಾಚುರಲ್ ಲಿವಿಂಗ್ ಎಕೋ ಸಿಸ್ಟಮ್ನ ನಾವು ಯಾವತ್ತೂ ಹಾಳು ಮಾಡಬಾರ್ದು. ಸೊ ಸ್ವಲ್ಪ ತೆಗಿತೀರಾ? ಸೊ ಹಾಗಾಗಿ ನಾವು ಹಾಳು ಮಾಡಬಾರ್ದು ಯಾವುದೇ ಕಾರಣಕ್ಕೂ ಆ ನ್ಯಾಚುರಲ್ ಸಿಸ್ಟಮ್ನ. ಸೊ ಹಾಗಾಗಿ ಒಂದೊಂದೇ ಫಾಲೋ ಮಾಡಿ, ಒಂದು ಸತಿ ಕಷ್ಟಪಟ್ಕೊಂಡು ನೋಡಿ. ಇದನ್ನು ಗೊಬ್ಬರದಲ್ಲಿ ಹಾಕ್ತಾಯಿದ್ದೀವಿ, ಗೊಬ್ಬರದಲ್ಲಿ ಆರಾಮಾಗಿ ಇರಲಿ ಅಂತ. ಸೊ ನಾವೇನು ಗೊಬ್ಬರ ಮಾಡ್ಕೊಂಡಿದ್ದೀರಿ ವೀಕ್ಷಕರೇ, ನೋಡ್ಬೋದು. ಸೊ ಇದು ಸ್ವಲ್ಪ ತೆಗ್ದ್ಬಿಡಿ, ಇರಲಿ ಇರಲಿ. ಸೊ ನಾವೇನು ಗೊಬ್ಬರ ಮಾಡ್ಕೊಂಡಿದ್ದೀರಿ ನೋಡ್ಬೋದು, ಎಷ್ಟು ಕಪ್ಪಗೆ ಎಷ್ಟು ಚೆನ್ನಾಗಿದೆ. ಸೊ ನಿಮ್ಗೆ ಇಲ್ಲಿ ಎಲ್ಲ ಥರನೂ ಇರುತ್ತೆ, ಎರೆಹುಳನೂ ಇರುತ್ತೆ, ಸೆಂಟಿಪೀಡ್ ಅಂತಾರೆ. ಏನಂತಾರೆ ಸೆಂಟಿಪೀಡ್ಗೆ? ಹ್ಞೂ.
ಏನಂತ ಸಾವಿರ ಕಾಲು ಹುಳಗಳು ಇರ್ತವೆ, ಎಲ್ಲ ಥರನೂ ಇರ್ತವೆ, ಎಲ್ಲನೂ ಒಳ್ಳೇದೇನೆ.
ಸಾವಿರ ಕಾಲು ಸಾವಿರ ಕಾಲು
ಸೊ ಅದು ನ್ಯಾಚುರಲ್ ಸಿಸ್ಟಮಲ್ಲಿ ಎಲ್ಲನೂ ಒಂದಕ್ಕೊಂದು ಸಪೋರ್ಟ್ ಮಾಡುತ್ತೆ. ಪ್ಲಸ್ ನಾವೇನು ಜೀವಾಣುಗಳು ಹಾಕಿದ್ದೀರಿ ಅದನ್ನು ಫಸ್ಟ್ ಕ್ಲಾಸಾಗೆ ಇದನ್ನು ಏರೋಬಿಕ್ಕಲ್ಲಿ ನಾವು ಮಾಡ್ತಾ ಇರೋದ್ರಿಂದ ನಿಮಗೆಲ್ಲ ಒಳ್ಳೆ ಏರೋಬಿಕ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸೊ ವೀಕ್ಷಕರೇ, ಇದನ್ನು ನಾವು ತೆಂಗಿನ ಮರಕ್ಕೆ ಆಗಲಿ ಬಾಳೆಗಾಗಲಿ ಎಲ್ಲದಕ್ಕೂ ನೆಕ್ಸ್ಟು ಹತ್ತೇ ದಿನ ಇರೋದು. ಸೊ ಹತ್ತು ದಿನದಲ್ಲಿ ಪ್ಲಾಂಟೇಷನ್ ಮಾಡ್ತೀರಿ. ವೀಕ್ಷಕರೇ, ಇವಾಗ ಒಂದು ಮೈ ಈ ಕಡೆಯಿಂದ ಈ ಕಡೆಗೆ ಹೊಡೆದಿದ್ದೀರಿ, ಇವಾಗ ಆಪೋಸಿಟ್ಟು ಇವಾಗ ನೋಡ್ಬೋದು ನೀವು.
ಸಾಕಲ್ವಾ?
ಸೊ ವೀಕ್ಷಕರೇ, ನೀವು ನೋಡ್ದಂಗೆ ಫಸ್ಟು ಈ ಕಡೆಯಿಂದ ಈ ಕಡೆಗೆ ಹೊಡೆದಿದ್ರಿ, ಇವಾಗ ಅದ್ರದ್ದು ಅಡ್ಡಡ್ಡ ತಿರ್ಗಾ ಈ ಕಡೆಯಿಂದ ಈ ಕಡೆ. ಸೊ ಫಸ್ಟು ಪೂರ್ವ ಪಶ್ಚಿಮ ಹೊಡೆದಿದ್ರೆ ಇವಾಗ ಉತ್ತರ ದಕ್ಷಿಣ ಹೊಡಿಬೇಕು. ಸೊ ಅದನ್ನು ನೋಡಿಕೊಂಡು ಮಾಡಿ. ಒಟ್ಟಿನಲ್ಲಿ ಫಸ್ಟು ನೀವು ಎಲ್ಲಿ ಸ್ಲೋಪ್ ಇದೆ ಆ ಕಡೆ ಹೊಡೀರಿ, ಆಮೇಲೆ ಆಪೋಸಿಟ್ ಹೊಡೀರಿ. ಹಾಗಾಗಿ ಇವಾಗ ನೀರು ಬಂದ್ರೂ ನೀರು ಹರಿದೋಗಲ್ಲ, ಇಲ್ಲೇ ಇರುತ್ತೆ. ಸೊ ನೋಡ್ಬೋದು, ಫಸ್ಟ್ ಹಿಂಗಾಗಿತ್ತು, ಇವಾಗ ಹಿಂಗೆ ಹಿಂಗೆ ಮಾಡಿದ್ದೀರಿ.
ಈ ಕಡೆ
ಸೊ ಎರಡು ಕಡೆನೂ ಫುಲ್ಲು ಲೂಸ್ ಆಗೋಯ್ತು ನೋಡಿ, ಈ ಕಡೆನೂ ಲೂಸು, ಈ ಕಡೆನೂ ಲೂಸು, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಫುಲ್ಲು ಲೂಸ್ ಆಗಿದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀರಿ. ಅಷ್ಟು ಮಾಡಿ ಸಾಕು, ಇನ್ನೇನು ಬೇಡ. ಎಲ್ಲ ಅದಾಯ್ತು, ಇವಾಗ ಫುಲ್ಲು ಲೂಸ್ ಆಯಿತು. ನೆಕ್ಸ್ಟ್ ಸ್ಟೆಪ್ಪು ಇನ್ನೂ ಫುಲ್ಲು ಪುಡಿ ಪುಡಿಯಾಗಿ ತುಂಬ ಚೆನ್ನಾಗಾಗ್ಬಿಡುತ್ತೆ. ಐದು ನೇಗಿಲಾದಮೇಲೆ ನೀವು ಇಡೀ ತೋಟವನ್ನು ರೋಟೋವೇಟ್ರ್ ಹೊಡಿಬೇಕಾಗಿದೆ. ಫುಲ್ಲು ತೋಟ ರೋಟೋವೇಟ್ರ್ ಹೊಡೆದಾದ ಮೇಲೆ ತಿರ್ಗಾ ಒಂದು ಸ್ವಲ್ಪ ದಿನ ಗ್ಯಾಪ್ ಬಿಟ್ಟು, ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಸಿಂಗಲ್ ನೇಗಿಲು. ಸೊ ಸಿಂಗಲ್ ನೇಗಿಲು ಅಂದರೆ ಸಾಲು ಹೊಡ್ಸೋದು. ಸೊ ನೀವು ಟ್ರ್ಯಾಕ್ಟ್ರಲ್ಲಾದ್ರು ಓಡಿಸ್ಬೋದು, ಇಲ್ಲಾಂದರೆ ಏರಲ್ಲಾದ್ರು ಓಡಿಸ್ಬೋದು. ಏರಂದರೆ ನಿಮಗೆ ಎತ್ತುಗಳಿಂದ ಮಾಡಿಸೋವಂಥದ್ದು ಏರು. ಸೊ ಅದನ್ನು ನೀವು ಮಾಡಿಸ್ಬೋದು. ಸೊ ಅಲ್ಲಿ ಸಿಗಲಿಲ್ಲ ಅಂದರೆ ನೀವು ಟ್ರ್ಯಾಕ್ಟ್ರಲ್ಲೇ ಮಾಡಿಸ್ಬೋದು. ನೋಡಿ, ಇದು ಸಿಂಗಲ್ ನೇಗಿಲು ಅಂತಾರೆ. ಸಾಲಿಂದ ಸಾಲಿಗೆ ನಾವು ಲೈನ್ ಮಾಡ್ಕೊತಾ ಇದ್ದೀರಿ ಸಿಂಗಲ್ ನೇಗಿಲು. ಸಾಲಿಂದ ಸಾಲಿಗೆ ಆರಡಿ, ಗಿಡದಿಂದ ಗಿಡಕ್ಕೆ ಏಳು ಅಡಿ. ಸೊ ಆರಡಿ ಸಾಲು ಮಾಡ್ತಾಯಿದ್ದೀರಿ ನಾವು. ಸೊ ವೀಕ್ಷಕರೇ, ಇಲ್ಲಿ ಎಷ್ಟು ಆಳ ಇರಬೇಕು, ನಾಟು ಎಷ್ಟು ಇರಬೇಕು ಅಂದರೆ, ಕಂದು ಹಾಕೋರಾಗಲಿ ಟಿಶ್ಯೂ ಕಲ್ಚರ್ ಹಾಕೋರಾಗಲಿ ದಯವಿಟ್ಟು ಮುಕ್ಕಾಲಡಿ ಒಂದಡಿಗಿಂತ ಜಾಸ್ತಿ ಹೋಗೋ ಹಾಗಿಲ್ಲ. ಏರಲ್ಲಿ ಓಡಿಸೋಂಗಿದ್ರೆ ಅದು ಜಾಸ್ತಿ ಆಳ ಹೋಗೋದಿಲ್ಲ, ಪರವಾಗಿಲ್ಲ. ಟ್ರ್ಯಾಕ್ಟ್ರಲ್ಲಿ ಓಡಿಸೋರು ಆಳ ಅರ್ಧ ಅಡಿ ಮುಕ್ಕಾಲಡಿ ಸಾಕು.
ಹಾಂ, ನಾಟಕ ಬಿಡಿ.
ಟ್ರ್ಯಾಕ್ಟರ್ ಅವರಿಗೆ ನೀವು ಕಡಖಂಡಿತವಾಗಿ ಹೇಳಲೇಬೇಕು, ಒಂದಡಿಗಿಂತ ನಾಟು ಜಾಸ್ತಿ ಯಾವುದೇ ಕಾರಣಕ್ಕೂ ಇರಬಾರ್ದು ವೀಕ್ಷಕರೇ. ಉದ್ದೇಶ ಇಷ್ಟೇ, ನಮ್ಮದು ತುಂಬ ಆಳದಲ್ಲಿ ಹಾಕೋ ಹಾಗಿಲ್ಲ. ಮಳೆ ಬಂದರೆ, ನೀರು ನಿಂತ್ಕೊಂಡ್ರೆ ಬುಡದಲ್ಲಿ ಬೇರಲ್ಲಿ ರೋಗಗಳು ಬರುತ್ತೆ. ದಯವಿಟ್ಟು ಕರೆಕ್ಟಾಗಿ ಫಾಲೋ ಮಾಡಿ. ಅರ್ಧ ಅಡಿ, ಒಂದಡಿ ಮ್ಯಾಕ್ಸಿಮಮ್ ಸಾಕು ವೀಕ್ಷಕರೇ, ಸಾಕು. ಸೊ ಇಲ್ಲಿ ನಾನು ನಿಮ್ಗೆ ಏನು ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ, ಎಷ್ಟು ದಿನಕ್ಕೆ ಇದು ಬಿಟ್ಟು ಬಿಟ್ಟು ಮಾಡಿಸ್ಬೇಕು ಅಂತ. ನೀವೇ ನೋಡಿರಂಗೆ ನಾವು ಹಸಲೆ ಗೊಬ್ಬರನ ಫುಲ್ಲು ರೋಟೋವೇಟ್ ಓಡಿಸಿ ಸ್ವಲ್ಪ ದಿನ ಅದನ್ನು ಕಳಿಯೋಕ್ಕೆ ಬಿಡ್ತೀರಿ. ಅದಾದಮೇಲೆ ನಾವು ಐದು ನೇಗಿಲು ಓಡಿಸ್ಬೇಕು ಎರಡನೇದು. ಐದು ನೇಗಿಲು ಆದಮೇಲೆ ತಿರ್ಗಾ ನಾವು ರೋಟೋವೇಟ್ರ್ ಓಡಿಸ್ಬೇಕು. ರೋಟೋವೇಟ್ರ್ ಓಡಿಸಾದ್ಮೇಲೆ ತಿರ್ಗಾ ನಾವು ಸಿಂಗಲ್ ನೇಗಿಲು ಓಡಿಸ್ಬೇಕು ವೀಕ್ಷಕರೇ. ಸೊ ಈ ಸಿಂಗಲ್ ನೇಗಿಲು ಓಡಿಸೋದು ಲಾಸ್ಟ್, ನೀವು ಕಂದು ಕಿತ್ತಾದ ಮೇಲೆ. ಸೊ ಮಧ್ಯದಲ್ಲಿ ಎಷ್ಟು ಗ್ಯಾಪಲ್ಲಿ ಎಲ್ಲ ಓಡಿಸ್ಬೇಕು ಅಂತ ರೂಲ್ಸ್ ಏನಿಲ್ಲ, ಯಾಕಂದರೆ ನಮಗೆ ಎಷ್ಟು ದಿನ ಟೈಮ್ ಇದೆ ಅಂತ ನೋಡಿಕೊಂಡು ನಾವು ಹೊಡಿಬೇಕಾಗುತ್ತೆ. ಒಂದು ತಿಂಗಳು ಗ್ಯಾಪ್ ನೀವು ನಾಟಿ ಮಾಡೋಕ್ಕೂ ಹಸಲೆ ಗೊಬ್ಬರಕ್ಕೂ ಒಂದು ತಿಂಗಳಿದ್ರೆ ನೀವು ಒಂದು ತಿಂಗಳಲ್ಲಿ ಇಷ್ಟೆಲ್ಲ ಮಾಡ್ಬೋದು. ಲಾಸ್ಟ್ ಮಾತ್ರ ನೀವು ಸಿಂಗಲ್ ನೇಗಿಲು ಓಡಿಸೋದು ನೀವು ಕಂದು ಹಾಕೋಕ್ಕೆ ಮುಂಚೆ. ಸೊ ಹಸಲೆ ಗೊಬ್ಬರ ಆದಮೇಲೆ ನೀವು ಐದು ನೇಗಿಲು ಯಾವಾಗ ಹೊಡಿತೀರ ಅಂದರೆ ತಿರ್ಗಾ ನಿಮ್ಮ ಟೈಮ್ ನೋಡಿಕೊಂಡು ಸ್ವಲ್ಪ ದಿನ ಆದಮೇಲೆ ಹೊಡೀರಿ. ಐದು ನೇಗಿಲು ಆದಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ದಿನ ಆದಮೇಲೆ ತಿರ್ಗಾ ಲಾಸ್ಟ್ ರೋಟೋವೇಟ್ರ್ ಹೊಡಿಬೇಕು. ಲಾಸ್ಟ್ ರೋಟೋವೇಟ್ರ್ ಆದಮೇಲೆ ಕಂದು ನಿಮ್ಮ ಸೈಟಿಗೆ ಬಂದ ಮೇಲೆ ಬೇಕಾದ್ರೆ ನೀವು ಸಿಂಗಲ್ ನೇಗಿಲು ಹೊಡಿಸ್ಬೋದು. ಇಲ್ಲ ಸಿಂಗಲ್ ನೇಗಿಲು ಹಾಕಿದ ತಕ್ಷಣ ಕಂದು ರೆಡಿಯಾಗಿರಬೇಕು, ಅದನ್ನು ನೋಡಿಕೊಂಡು ಮಾಡಿ ವೀಕ್ಷಕರೇ. ಸಿಂಗಲ್ ನೇಗಿಲು ಸಾಲಿಂದ ಸಾಲಿಗೆ ಆರಡಿ ಜ್ಞಾಪಕ ಇರಲಿ, ಗಿಡದಿಂದ ಗಿಡಕ್ಕೆ ಏಳು ಅಡಿ. ಸೊ ನಾವು ಸಾಲಿಂದ ಸಾಲಿಗೆ ಆರಡಿ ಇವಾಗ ಸಿಂಗಲ್ ನೇಗಿಲಲ್ಲಿ ಹೊಡ್ಕೊತಾ ಇದ್ದೀವಿ ನೋಡಿ. ನಾವು ಇದನ್ನು ಗುರ್ತನಾಗಿ ಇಟ್ಕೊಂಡು ಇಲ್ಲೊಂದು ಪೈಪ್ ಕಟ್ಕೊಂಡಿದ್ದೀರಿ. ಸೊ ಈ ಸಾಲಿಂದ ಅಲ್ಲಿ ಪೈಪು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡ್ರೆ ಆರು ಅಡಿಗೆ ಈ ನೇಗಿಲು ನಿಮಗೆ ಲೈನ್ ಎಳ್ಕೊತ ಬರುತ್ತೆ. ಸೊ ಈ ಥರ ಒಂದು ಪೈಪ್ ಕಟ್ಕೊಂಡ್ರೆ ನಿಮಗೆ ಆರು ಅಡಿ ಆರು ಅಡಿ ಕರೆಕ್ಟಾಗಿ ಟೇಪು ಬೇಡ ಏನು ಬೇಡ, ಮೆಜರ್ಮೆಂಟ್ ಅಲ್ಲೇ ಸಿಗುತ್ತೆ. ನೋಡಿಕೊಂಡು ಮಾಡ್ಕೊತ ಬನ್ನಿ. ಧನ್ಯವಾದ.